ಹುಲಿ ಇದ್ದಂಗೆ ಬಿಜಾಪುರ ಹುಲಿ ಇದ್ದಂಗೆ ಒಂದೇ ಮಾತು ನನ್ನ ಬಿಟ್ಕೊಡಂಗಿಲ್ಲ ಅವ್ರು ಯಾವ ಕೆಲಸವನ್ನ ಮಾಡ್ತೀನಿ ಅಂತೆಲ್ಲ ಕೆಲಸ ಮಾಡ್ಯಾತೀರ ಅವರು ಭಗೀರಥ ನಮ್ಮ ಭಾಗದ ಭಗೀರಥ ಬಿಜಾಪುರ ಜಿಲ್ಲೆಯ ಬರಗಾಲ ನಾಡಿನ ಭಗೀರಥ ಯಾರು ಅಂತ ಕೇಳಿದ್ರೆ ಎಂ ಬಿ ಪಾಟೀಲ್ರು ಎಮ್ ಬಿ ಪಾಟೀಲ್ ನಿಜವಾಗ್ಲೂ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಒಳ್ಳೆ ಒಂದು ದಿವಸ ಅವರು ನಮ್ಗೆ ಫೋನ್ ಹಚ್ಚಿ ನಮ್ಮ ಭಾಗದ ಎಲ್ಲ ಸ್ವಾಮಿಗಳಿಗೆ ಫೋನ್ ಹಚ್ಚಿದ್ರು ಅವ್ರು ಹಚ್ಚಿದ್ರು ನಾವು ಹೋದ್ವಿ ಬೆಳಿಗ್ಗೆ ಎಂಟು ಗಂಟೆ ಕಾರ್ಗೆ ಕುತ್ಕೊಂಡು ನಮ್ಗೆ ಅವ್ರೆಲ್ಲ ಕೆಲಸ ಮಾಡಿ ತೋರ್ಸ್ಕೊಂತರು ರಾತ್ರಿ ಒಂಬತ್ತಾದ್ರೆ ಇನ್ನೂ ಕೆಲಸ ಉಳಿದಿದ್ದು ನೋಡಿ ಎರಡು ಕಣ್ಣು ಸಾಲಿಲ್ಲ ಎಂತ ಪುಣ್ಯಾತ್ಮ ಬಹುಶಃ ನೀವು ಶಿವಮೊಗ್ಗ ಜಿಲ್ಲೆಗೆ ಹೋದ್ರೆ ಅಲ್ಲಿ ನಜೀರ್ ಸಾ ಅಂತ ಹೇಳಿದ ಅವ್ರಿಗೆ ಹೇಳಿ ಕರಿತಾರ ಅಂತ ಕೇಳಿದ್ರೆ ನೀರ್ ಸಾಬ್ ಅಂತ ಕರೀತಾರೆ ನಮ್ ಬಿಜಾಪುರ ಜಿಲ್ಲೆ ನೀರ್ ಸಾಂ ಬಿ ಪಾಟೀಲ್ ಅವ್ರು ಬರ್ಲಿಲ್ಲ ನಮ್ ಬಹುಶಃ ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಇನ್ನೊಂದ್ಸಲ ಸಲ ಇದೆ ಸರ್ಕಾರದವ್ರಿಗೆ ನೀರಾವರಿ ಮಂತ್ರಿ ಆಗ್ಬೇಕು ಅಂತ ಬಹುಶಃ ನಮ್ಗೆ ಬಹಳ ಆಸೆ ಇದೆ ಯಾಕಂತ ಕೇಳಿದ್ರೆ ನಮ್ಮ ಭಾಗಕ್ಕೆ ಅವ್ರು ಆಗಿಬಿಟ್ಟು ಅಂತ ಕೇಳಿದ್ರೆ ನಮಗೆ ಎಂತ ಹೆಮ್ಮೆ ಅಂತ ಕೇಳಿದ್ರೆ ಇವತ್ತು ಏರ್ಯದವ್ರು ಅವ್ರ ಕೈಗಾರಿಕಾ ಮಂತ್ರಿ ಆದ್ರೂ ಕೂಡ ಇಷ್ಟು ಕೆಲಸವನ್ನು ಮಾಡಕ್ ನಿಜವಾಗಿ ಎಂ ಬಿ ಪಾಟೀಲ್ ಫೋಟೋ ನೀವೆಲ್ಲಾರು ಮನೆ ಮನೆಗ್ ಹಾಕಿ ಪೂಜೆ ಮಾಡ್ಬೇಕು ನಾನ್ ಬಿಜಾಪುರ ಜಿಲ್ಲೆಯವರು ಯಾಕಿದ್ರೆ ನಾನ್ ಬಹಳ ಕರ್ಕೊಂಡ್ರೆಲ್ಲ ತೋರಿಸ್ ಬಹುಶಃ ಆರು ಮಧ್ಯ ಹದಿನೇಳು ಮಧ್ಯ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ ಅಲ್ಲಿ ನನಗೆ ಹೆಸರು ನೆನಪಿಲ್ಲ ಅಲ್ಲಿ ಅದನ್ನ ಗುಂಡಿ ಹೊತ್ತಿರೋದ್ ಮುಂದೆ ಬೇರೆ ಊರಾಗ ನೀರು ಹಾಕ್ತದ್ದು ಎಲ್ಲಾ ಕೆಲಸವನ್ನ ಬಹುಶಃ ಎಂ ಬಿ ಪಾಟೀಲ್ ಬಂದ್ ಬಳಿ ಬಿಜಾಪುರ ಜಿಲ್ಲೆಯವರ ಸಿದ್ದೇಶ್ವರ ಸ್ವಾಮಿ ಒಂದ್ ಬಸಿ ನೀರು ಕೊಡು ಅಂದ್ರು ಅವ್ರು ಒಂದು ಪಡ ನೀರು ತಂದು ಕೊಟ್ಟಾರಲ್ಲ ಅದು ನಿಜವರು ಅಂತ ನೋಡ್ರಿ ಇವತ್ತು ನಿಮ್ಮೆಲ್ಲರ ಕರಿಗೆ ಒಗ್ಗಟ್ಟು ಇಂತ ಅತ್ಯಂತ ಭಯಂಕರ ಕೆಲಸ ಒಂದು ಉಸ್ತುವಾರಿ ಸಚಿವರು ಕೈಗಾರಿಕೆ ಸಚಿವರು ಸಣ್ಣ ಪುಟ್ಟ ಕೆಲಸ ಇರಲಿಲ್ಲ ಅದನ್ನೆಲ್ಲಾ ಬಿಟ್ಟು ನಿಮ್ ಸೊಲಾ ಬಂದ್ ಇವತ್ತ ಎರಡ್ನೂರ್ ಕೋಟಿ ಅರವಿಂದ ಹೇಳಿದ್ರಲ್ಲ ನಮ್ ಕುಲಕರ್ಣಿ ಅವರು ಅದಕ್ಕೆ ಬೇಕಾದಂತ ಎಲ್ಲ ಹಣವನ್ನ ಕೊಟ್ಟು ಅದನ್ನ ಮುಂದಿನ ಒಂಬತ್ತು ತಿಂಗಳು ಕಾರ್ಯಗತ ಮಾಡಿ ಕೊಡ್ತಾರಲ್ಲ ಅದು ನಿಜವಾಗ್ಲೂ ರಾಜೇಶ್ ಆರೋಗ್ಯ ಭಾಗ್ಯವನ್ನ ಎಂ ವಿ ಪಾಟೀಲ್ ಕೊಟ್ಟು ಕಪ್ಪಾಡ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ